ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Fun fun Fundoos, fun fun Fundoos, ಮೋಜು ಮಸ್ತಿಗೆ ಇಲ್ಲಿದೆ ಪ್ಲೇಸ್, ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬನ್ನಿ.
ಫಂಡೂಸ್ ವಾಟರ್ ಪಾರ್ಕ್, ಮಾರಿಕಣಿವೆ ಡ್ಯಾಂ ರಸ್ತೆ, ಹಿರಿಯೂರು, Chitradurga ಜಿಲ್ಲೆ.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಶ್ರೀ ಸಾಯಿ ಕಿಡ್ಸ್ ವರ್ಲ್ಡ್.
GVTVಗೆ ಸ್ವಾಗತ. ನಾನು Hosadurga Raghu.
ಮರಣದವರೆಗೆ ಈ ಮಾನವನು ಹುಟ್ಟಿನಂದಿನಿಂದ ಮರಣದವರೆಗೆ ಚಿಂತೆ ಹಿಂದಲೇ ಹುಟ್ಟಿ ಚಿಂತೆಯಿಂದಲೇ ಈ ಮಾನವ ಮರಣ ಹೊಂದುತ್ತಾರೆ. ಏ ದೇವ, ಏ ಶಂಭುವೆ, ಅದು ಎಂತೆಂದರೆ ಹುಟ್ಟಿದಾಗ ಉಣ್ಣುವ ಚಿಂತೆ, ಹುಟ್ಟಿದಾಗ ಉಣ್ಣುವ ಚಿಂತೆ, ಉಂಡರೆ ಉಡುವ ಚಿಂತೆ, ಉಟ್ಟರೆ ತೊಡುವ ಚಿಂತೆ, ತೊಟ್ಟರೆ ಆಭರಣದ ಚಿಂತೆ, ಆಭರಣವಾದರೆ ಯೌವನದ ಚಿಂತೆ, ಯೌವನವಾದರೆ ಮದುವೆಯ ಚಿಂತೆ, ಮದುವೆಯಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಹಣದ ಚಿಂತೆ, ಹಣವಾದರೆ ಮರಣದ ಚಿಂತೆ. ಏ ದೇವ, ಏ ಶಂಭುವೆ, ಈ ಮಾನವನು ಚಿಂತೆಯಿಂದಲೇ ಹುಟ್ಟಿ ಚಿಂತೆಯಿಂದಲೇ ಮಾನವ ಮರಣ ಹೊಂದುತ್ತಾನೆ. ಈ ಹುಟ್ಟು ಮತ್ತು ಸಾವುಗಳ ಮಧ್ಯದಲ್ಲಿ, ಈ ಹುಟ್ಟು ಮತ್ತು ಸಾವುಗಳ ಮಧ್ಯದಲ್ಲಿ ನಮ್ಮ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಬೇಕಾದರೆ ಇಂತಹ ದೇವತಾ ಕಾರ್ಯಗಳನ್ನು ಮಾಡಬೇಕು. ಇಂತಹ ದೇವತಾ ಕಾರ್ಯವನ್ನು ಮಾಡುವವರಿಗೆ ತನು ಮನವನ್ನು ಅರ್ಪಿಸಬೇಕು. ನಾವು ಇಂತಹ ದೇವತಾ ಕಾರ್ಯಗಳನ್ನು ಮಾಡುವವರಿಗೆ ತನು ಮನವನ್ನು ಅರ್ಪಿಸಬೇಕಾದರೆ ನಮಗೆ ಮೊದಲು ಭಕ್ತಿ ಬೇಕು. ನಾವು ಯಾವ ಭಕ್ತಿಯ ಮುಖಾಂತರ ದೇವರನ್ನು ಆರಾಧಿಸುತ್ತೇವೆ, ದೇವರಿಗೆ ಕೈ ಮುಗಿಯುತ್ತೇವೆ, ಇದನ್ನು ನಾವು ತಿಳಿದುಕೊಳ್ಳಬೇಕಾದರೆ ಭಕ್ತಿಗಳಲ್ಲಿ ಆರು ವಿಧವಾದ ಭಕ್ತಿಗಳುಂಟು. ಭಕ್ತಿಗಳಲ್ಲಿ ಆರು ವಿಧವಾದ ಭಕ್ತಿಗಳುಂಟು. ಅವು ಯಾವುವೆಂದರೆ ಶ್ರದ್ಧಾ ಭಕ್ತಿ, ನಿಷ್ಠಾ ಭಕ್ತಿ, ಆನಂದ ಭಕ್ತಿ, ಸಮರಸ ಭಕ್ತಿ, ವೈರಾಗ್ಯ ಭಕ್ತಿ, ಅನುಭವ ಭಕ್ತಿ. ನಾವು ಯಾವ ಭಕ್ತಿಯ ಮುಖಾಂತರ ದೇವರನ್ನು ಆರಾಧಿಸುತ್ತೇವೆ, ದೇವರಿಗೆ ತನು ಮನವನ್ನು ಅರ್ಪಿಸುತ್ತೇವೆ, ಇದನ್ನು ನಾವು ತಿಳಿಯದೆ ಭಕ್ತಿಯನ್ನು ಮಾಡಿದ್ದೇ ಆದರೆ, ಇದನ್ನು ನಾವು ತಿಳಿಯದೆ ಭಕ್ತಿಯನ್ನು ಮಾಡಿದ್ದೇ ಆದರೆ, ಬರೀ ಶಟಕನ ಭಕ್ತಿ ದಿಟವೆಂದು ನಂಬಬೇಡ. ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟನೆ ನೆಗೆದಂತಾಯಿತಪ್ಪ ರುದ್ರ. ಏ ದೇವ, ಏ ಶಂಭುವೆ, ಏ ದೇವ, ಏ ಶಂಭುವೆ, ಪರಮಾತ್ಮ ಯಾರು? ಪರಮಾತ್ಮ ಎಲ್ಲಿದ್ದಾನೆ? ಪರಮಾತ್ಮ ಹೇಗಿದ್ದಾನೆ? ಇದನ್ನು ನಾವು ತಿಳಿದುಕೊಳ್ಳಬೇಕಾದರೆ, ಏ ದೇವ ಏ ಶಂಭುವಿ, ಸಪ್ತದಾತಂ ಸಮಂ ಪಿಂಡಂ ಸಮಯೋನಿ ಸಮದ್ಭವಂ ಆತ್ಮಜೀವ ಸಮಯುಕ್ತಂ ವರ್ಣನಾಂ ಕಿಂ ಪ್ರಯೋಜನ. ಏ ದೇವ ಏ ಶಂಭುವಿ, ಜಡೆ ಮುಡಿ ಬಂದರೆ ಎಣ್ಣೆಂಬರು, ಜಡೆ ಮುಡಿ ಬಂದರೆ ಎಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು. ಆದರೆ ಒಳಗೆ ಸುಳಿವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ, ಅದು ನಿಜವಾದ ಪರಮಾತ್ಮ ಕಾಣಿರು. ಏ ದೇವ ಏ ಶಂಭುವಿ, ಪರಮ ಪ್ಲಸ್ ಆತ್ಮ, ಪರಮ ಪ್ಲಸ್ ಆತ್ಮ. ಪರಮ ಎಂದರೆ ಶ್ರೇಷ್ಠವಾಗಿರುವ, ಆತ್ಮ ಎಂದರೆ ಜೀವ. ಶ್ರೇಷ್ಠವಾದ ಜೀವವನ್ನು ಯಾವ ಮಾನವ ಹೊಂದಿರುವನೋ ಅವನು ನಿಜವಾದ ಪರಮಾತ್ಮ ಕಾಣಿರು. ಏ ದೇವ ಏ ಶಂಭುವೆ, ಹಾಗಾದರೆ ನಾವು ನೀವುಗಳೆಲ್ಲರೂ ಪರಮಾತ್ಮರಾಗಲು ಸಾಧ್ಯವೇ? ಅದು ಎಂತೆಂದರೆ ಆಸೆ ಆಮಿಷ ತಾಮಸ ಹುಸಿ ಮಾಡಿ, ವಿಷಯವೆಲ್ಲವನ್ನು ಸಟೆ ಮಾಡಿ, ಕುಟಿಲ ಕ್ರೋಧ ಮಿಥ್ಯವೆಲ್ಲವನ್ನು ಹುಡಿಗುಟ್ಟಿ, ರಂಗವಲ್ಲಿಯ ನಿಕ್ಕಿ, ಸುಮತಿ ಎಂಬ ಹತ್ತಿಯ ಕೊಂಡು, ಪುಣ್ಯ ಪಾಪವೆಂಬ ಕಸ ಬುಟ್ಟಿಯ ತೆಗೆದು, ದೃಢವೆಂಬ ಬತ್ತಿಯ ತೀಡಿ, ತನು ಎಂಬ ಪ್ರಣತೆಯಲ್ಲಿ ಕಿಂಕಲನೆಂಬ ತೈಲವನ್ನೆರೆದು, ಜ್ಞಾನ ಎಂಬ ಜ್ಯೋತಿಯ ಒತ್ತಿಸಿದ ನಿಜವಾದ ಪರಮಾತ್ಮ ಕಾಣಿದಳು ನುಡಿಸುಲಿಂಗಾಂಗಿ.
ಚಾಮುಂಡೇಶ್ವರಿಯಾಗಿ, ಶಿರಸಿ ಮಾರಿಕಾಂಬೆಯಾಗಿ, ಶಿರಸಂಗಿ ಭದ್ರಕಾಳಿಯಾಗಿ, ಇಂತಪ್ಪ ಹೊಸದುರ್ಗದಲ್ಲಿ ಹೊಸದುರ್ಗವನ್ನ ಕಾಯುವಂತಹ ದುರ್ಗಾಂಬ ದೇವಿಯಾಗಿ.
ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ಮಹೇಶ್ವರಾಯ ನಮಃ. ಓಂ ಶಿವಾಯ ನಮಃ. ಓಂ ಶಂಭವೇ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಶಶಿಶೇಖರಾಯ ನಮಃ. ಓಂ ಶಿವಾಯ ನಮಃ. ವಾಮದೇವಾಯ ನಮಃ. ಓಂ ಶಿವಾಯ ನಮಃ. ವಿರೂಪಾಕ್ಷಾಯ ನಮಃ. ಓಂ ಶಿವಾಯ ನಮಃ. ಕಪರ್ದಿನೇ ನಮಃ. ಓಂ ಶಿವಾಯ ನಮಃ. ಓಂ ನೀಲಲೋಹಿತಾಯ ನಮಃ. ಓಂ ಶಿವಾಯ ನಮಃ. ಓಂ ಶಂಕರಾಯ ನಮಃ. ಓಂ ಶಿವಾಯ ನಮಃ. ಓಂ ಶೂಲಪಾಣಯೇ ನಮಃ. ಓಂ ಶಿವಾಯ ನಮಃ. ಓಂ ಖಟ್ವಾಂಗಿನೇ ನಮಃ. ಓಂ ಶಿವಾಯ ನಮಃ. ಓಂ ವಿಷ್ಣುವಲ್ಲಭಾಯ ನಮಃ. ಓಂ ಶಿವಾಯ ನಮಃ. ಶಿಪಿವಿಷ್ಟಾಯ ನಮಃ. ಓಂ ಶಿವಾಯ ನಮಃ. ಏಕಾನಾಥಾಯ ನಮಃ. ಓಂ ಶಿವಾಯ ನಮಃ. ಓಂ ಶ್ರೀಕಂಠಂ ಕಪಾಲಿನೇ ನಮಃ. ಓಂ ಶಿವಾಯ ನಮಃ. ಕಾಮಾರಯೇ ನಮಃ. ಓಂ ಶಿವಾಯ ನಮಃ. ಓಂ ಅಂಧಕಾಸುರಸೂದನಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ತ್ರಿಪುರಾಂತಕಾಯ ನಮಃ. ಓಂ ಶಿವಾಯ ನಮಃ. ಓಂ ವೃಷಾಂಕಾಯ ನಮಃ. ಓಂ ಶಿವಾಯ ನಮಃ. ಓಂ ವೃಷಭರೂಢಾಯ ನಮಃ. ಓಂ ಶಿವಾಯ ನಮಃ. ಓಂ ಭಸ್ಮೋದ್ಧೂಳಿತ ವಿಗ್ರಹಾಯ ನಮಃ. ಓಂ ಶಿವಾಯ ನಮಃ. ಓಂ ಸಾಮಪ್ರಿಯಾಯ ನಮಃ. ಓಂ ಶಿವಾಯ ನಮಃ. ಓಂ ಸ್ವರಮಯಾಯ ನಮಃ. ಓಂ ಶಿವಾಯ ನಮಃ. ಓಂ ತ್ರೈಮೂರ್ತಯೇ ನಮಃ. ಓಂ ಶಿವಾಯ ನಮಃ. ಓಂ ಅಜರೀಶ್ವರಾಯ ನಮಃ. ಓಂ ಶಿವಾಯ ನಮಃ. ಓಂ ಸರ್ವಜ್ಞಾಯ ನಮಃ. ಓಂ ಶಿವಾಯ ನಮಃ. ಓಂ ಪರಮಾತ್ಮನೇ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ಜಗದ್ವ್ಯಾಪಿನೇ ನಮಃ. ಓಂ ಶಿವಾಯ ನಮಃ. ಓಂ ಜಗದ್ಗುರವೇ ನಮಃ. ಓಂ ಶಿವಾಯ ನಮಃ. ಓಂ ವ್ಯೋಮಕೇಶಾಯ ನಮಃ. ಓಂ ಶಿವಾಯ ನಮಃ. ಓಂ ಮಹಾಸೇವಜನಕಾಯ ನಮಃ. ಓಂ ಶಿವಾಯ ನಮಃ. ಓಂ ಚಾರುವಿಕ್ರಮಾಯ ನಮಃ. ಓಂ ಶಿವಾಯ ನಮಃ. ಓಂ ರುದ್ರಾಯ ನಮಃ.
ಓಂ ಶಿವಾಯ ನಮಃ. ಓಂ ಭೂತಪತಯೇ ನಮಃ. ಓಂ ಶಿವಾಯ ನಮಃ. ಓಂ ಸ್ಥಾಣವೇ ನಮಃ. ಓಂ ಶಿವಾಯ ನಮಃ. ಓಂ ಅಹಿರ್ಬುದ್ಧ್ಯಾಯ ನಮಃ. ಓಂ ಶಿವಾಯ ನಮಃ. ಓಂ ದಿಗಂಬರಾಯ ನಮಃ. ಓಂ ಶಿವಾಯ ನಮಃ. ಓಂ ಅಷ್ಟಮೂರ್ತಯೇ ನಮಃ. ಓಂ ಶಿವಾಯ ನಮಃ. ಓಂ ಅನೇಕಾತ್ಮನೇ ನಮಃ. ಓಂ ಶಿವಾಯ ನಮಃ. ಓಂ ಸಾತ್ವಿಕಾಯ ನಮಃ. ಓಂ ಶಿವಾಯ ನಮಃ. ಓಂ ಶುದ್ಧ ವಿಗ್ರಹಾಯ ನಮಃ. ಓಂ ಶಿವಾಯ ನಮಃ. ಓಂ ಶಾಶ್ವತಾಯ ನಮಃ. ಓಂ ಶಿವಾಯ ನಮಃ.
ಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣಾಯ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾದೇವಾಯ ನಮಃ. ಓಂ ನಮೋ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿ ರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ ಮಹಾದೇವಾಯ ನಮಃ. ಓಂ ನಮೋ ತ್ರಿಣಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಸಾಂಬಯೇ ನಮಃ ಪಾರ್ವತೀ ಮಹಾದೇವ. ಶಿವ ನಮಃ ಪಾರ್ವತೀ ಮಹಾದೇವ. ಶಿವ ನಮಃ ಪಾರ್ವತೀ ಮಹಾದೇವ.
ಶ್ರೀ ಸದ್ಗುರು ಪಂಚಾಚಾರ್ಯ
ಮಹಾರಾಜ್ ಕಿ ಜೈ.
ಜಗದ್ಗುರು ರೇಣುಕಾಚಾರ್ಯ
ಮಹಾರಾಜ್ ಕಿ ಜೈ.
ಶ್ರೀ ಗುರು ವೀರಭದ್ರೇಶ್ವರ ಸ್ವಾಮಿ ಮಹಾರಾಜ್ ಕಿ ತಾಯಿ ಭದ್ರಕಾಳಿ ಮಾತಾ ಕಿ ತಾಯಿ ಚೌಡೇಶ್ವರಿ ಮಾತಾ ಕಿ ಶ್ರೀ ಗುರು ಒಪ್ಪಂತ ಸ್ವಾಮಿ ಮಹಾರಾಜ್ ಕಿ
ಜೈ. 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 ಜೈ.
ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ.
ಸದ್ಗುರು ದೊರೆವುದು ದುರ್ಲಭವು, ದೊರೆತರೆ ಜನ್ಮವು ಪಾವನವೋ, ಸದ್ಗುರು ದೊರೆತರೆ ದುರ್ಲಭವೋ, ದೊರೆತರೆ ಜನ್ಮವು ಪಾವನವೋ. ಸಾರುತ್ತಲಿರುವವು ಶಾಸ್ತ್ರಗಳು ಗುರು ಪರಮೇಶ್ವರನು ಅಹುದೆಂದು. ದಯಾ ಜನ್ಮ ಹುಟ್ಟಿ ಬರುವುದು ಸುಲಭ. ಕೊಟ್ಟನು ಗುರು ನಮಗೆ ಮಾಡಿದ ಪರಬಂಧ, ಕೊಟ್ಟನು ಗುರು ನಮಗೆ ಮಾಡಿದ ಪರಬಂಧ.
ಹುಟ್ಟಿದ ಮಗ ಸಿದ್ಧನೆಸರೇಳಿ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಾವು ವಾಪಸ್ ಹೋದ್ಮೇಲೆ ಬಿಟ್ಬಿಡಿ ಅವ್ರನ್ನ.
ಆಯ್ತು.
ಓಂ ನಮಃ ಶಿವಾಯ. ಈಗ ಈ ಕಾರ್ಯಕ್ರಮ ಮಾಡ್ತಾ ಇರೋದು ಮೂರನೇ ವರ್ಷ. ನಾವು ಮೂರನೇ ವರ್ಷದ ಕಾರ್ಯಕ್ರಮವನ್ನು ಭಾಳ ಅದ್ಧೂರಿಯಾಗಿ ಮಾಡ್ತಿದ್ದಾರೆ ನಮ್ಮ ಶಿವಪ್ರಿಯ ಸೇವಾ ಸಮಿತಿ ಸದಸ್ಯರೆಲ್ಲ ಸೇರ್ಕೊಂಡು. ಅದಕ್ಕೆ ಭಕ್ತರು ಸಹ, ಎಲ್ಲ ಭಕ್ತರು ಸಹ ಭಾಳ ಸಹಕರಿಸಿ ಪ್ರತಿಯೊಂದು ಪ್ರಸಾದದ ವ್ಯವಸ್ಥೆ ಆಗಲಿ ಎಲ್ಲ ಪ್ರತಿಯೊಂದು ವ್ಯವಸ್ಥೆ ಮಾಡಿದ್ದಾರೆ. ಅವರು ಅಂದ್ಕೊಂಡಿದ್ದು ಸ್ವಲ್ಪ ಜನ ಸೇರ್ತಾರೆ ಅಂತ ಅಂದ್ಕೊಂಡಿದ್ರು. ಈ ವೈಭವ ನೋಡಿದರೆ ನಾವೇ ಭಗವಂತ ಅಂದರೆ ವರ್ಷದಿಂದ ವರ್ಷಕ್ಕೆ ಅಭಿವೃದ್ಧಿ ಆಗ್ತಾಯಿದೆ. ಈ ಥರ ಮಾಡ್ತಿರೋದು ನಾವು ಮೂರನೇ ವರ್ಷ. ಮುಂದಿನ ವಾರ ಮತ್ತು ದೀಪೋತ್ಸವನೂ ಸಹ ಇದೆ. ದೀಪೋತ್ಸವದಲ್ಲೂ ಭಾಗವಹಿಸಲಿ. ಪ್ರತಿ ವರ್ಷ ಒಂದು ಅಂದರೆ 4 ವಾರ, 4ನೇ ತಾರೀಕು ಮತ್ತು 11ನೇ ತಾರೀಕು ಮತ್ತು 18ನೇ ತಾರೀಕು ಮತ್ತು 23ನೇ ತಾರೀಕು 4 ವರ್ಷ. ಮೊದಲನೇ ಸೋಮವಾರ ಶ್ರೀ ಮಂಜುನಾಥ ಸ್ವಾಮಿಯವರ ಅಲಂಕಾರ ಮಾಡಿದ್ವಿ. ಎರಡನೇ ಸೋಮವಾರ ಕೈಲಾಸ ಅಲಂಕಾರ ಮಾಡಿದ್ವಿ. ಮೂರನೇ ಸೋಮವಾರ ಅರಣ್ಯದಲ್ಲಿ ವಾಸಿಸ್ತಕ್ಕಂಥ ಪರಮೇಶ್ವರನ ಅಲಂಕಾರ ಮಾಡಿದ್ವಿ. ಈ ವರ್ಷ ಗುಹೆಯಲ್ಲಿ ವಾಸಿಸ್ತಕ್ಕಂತಹ ಶಿವನ ಅಲಂಕಾರ ಮಾಡಿದ್ವಿ. ಈ ವರ್ಷ ಏನು ವಿಶೇಷ ಅಂದರೆ ಎಲ್ಲ ಭಕ್ತರು ಭಾಳ ವಿಶೇಷವಾಗಿ ಸೇರಿರೋದೇ ನಮಗೆ ಭಾಳ ಸಂತೋಷ ಆಗಿದೆ. ಇನ್ನೊಂದೇನಪ್ಪ ಅಂದರೆ ಈ ವರ್ಷ ಪ್ರತಿ ವರ್ಷವೂ ನಾವು ಬಳೆ ಪ್ರಸಾದ ಒಳಗಡೆ ಮಾತ್ರ ಮಾಡ್ತಿದ್ವಿ. ಇಲ್ಲ ಭಕ್ತರು ಸಹಕರಿಸಿದ್ರಿಂದ ಪ್ರತಿಯೊಬ್ಬರು ಸಹ ಪ್ರಸಾದ ಮಾಡ್ಕೊಂಡೇ ಹೋಗ್ಬೇಕು ಅಂತ ಹೇಳಿರೋದ್ರಿಂದ ಪ್ರತಿಯೊಬ್ಬರು ಸಹ ಪ್ರಸಾದ ಮಾಡ್ಕೊಂಡು ಹೋಗ್ಬೇಕು ಅಂತ ನನ್ನ ಒಂದು ಭಿನ್ನಹ. ಈ ಭಕ್ತರು ನನ್ನ ಅನಿಸಿಕೆಗಿಂತ ನಮ್ಮ ಭಕ್ತರ ಅನಿಸಿಕೆ ನೀವು ಮಾಡ್ಕೊಳೋದು ಭಾಳ ನನ್ನ ವಿಶೇಷ ಅನಿಸುತ್ತೆ. ಹಾಗಾಗಿ ನೀವು ನಮಗಿಂತ ನಮ್ಮ ಭಕ್ತರಿಗೆ ಭಾಳ ಪ್ರಾತಿನಿಧ್ಯ ಕೊಟ್ಟು ಭಕ್ತರ ಅನಿಸಿಕೆನ ನೀವು ನಮಗೆ ಇದು ಮಾಡಿಕೊಡ್ಬೇಕಾಗ್ತದೆ. ನಮ್ಮಲ್ಲಿ ವಿನಯಪೂರ್ವಕವಾಗಿ ನಾವು ಕೇಳ್ತೀವಿ.
ಶಿವಪ್ರಿಯ ಸಮಿತಿಯವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ 3 ವರ್ಷದಿಂದ ತುಂಬ ಅದ್ಭುತವಾಗಿ ಮಾಡಿಕೊಡ್ತಾ ಇದ್ದಾರೆ. ಕಾರ್ತಿಕ ಮಾಸ 4 ವಾರ 5 ವಾರ ಬರುತ್ತೆ. ತುಂಬ ಅಂದರೆ ಹೇಳೋಕ್ಕಾಗಲ್ಲ. ಹೊಸದುರ್ಗದಲ್ಲಿ 3-4 ವರ್ಷದಿಂದ ದೀಪೋತ್ಸವ ಮಾಡ್ತಾರೆ. ವಾರ ವಾರ ಪ್ರತಿಯೊಂದು ಈಶ್ವರಂದ ಹಾವಭಾವಗಳು ಚೇಂಜ್ ಆಗ್ತಾ ಇರುತ್ತೆ. ಆ ಎಲ್ಲ ಥರವಾದ ಒಂದು ಕನೆಕ್ಟ್ ಕೊಡ್ತಾರೆ. ಆಮೇಲೆ ಪ್ರಸಾದ ಇರ್ಬೋದು, ಆಮೇಲೆ ಶಿವರಾತ್ರಿಲೂ ಅಷ್ಟೇ ತುಂಬ ಅದ್ಭುತವಾಗಿ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿಕೊಡ್ತಾರೆ. ಶ್ರಾವಣ ಮಾಸ, ಆಮೇಲೆ ಈ ಸಮಯದಲ್ಲಿ ಬೆಳಗ್ಗೆ ರುದ್ರಾಭಿಷೇಕ ಇರುತ್ತೆ. ಬೆಳಗ್ಗೆ 5 ಗಂಟೆಯಿಂದ 9 ಗಂಟೆ ತನಕ ಎಲ್ಲರಿಗೂ ರುದ್ರಾಭಿಷೇಕ ಕಾಮನ್, ಎಲ್ಲರೂ ಬಂದು ರುದ್ರಾಭಿಷೇಕ ಸಾಮೂಹಿಕ ಎಲ್ಲರೂ ಭಾಗವಹಿಸ್ಬೋದು. ತುಂಬ ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ. ಇನ್ನೂ ತುಂಬ ಚೆನ್ನಾಗಿ ಮಾಡಲಿ ಅಂತೇಳಿ ಬಯಸ್ತಿದ್ದೀನಿ. ಓಂ ನಮಃ ಶಿವಾಯ.
5ನೇ ವರ್ಷದಿಂದ ವಿಶೇಷವಾಗಿ ಎಲ್ಲ ಯುವಕರು ಮತ್ತು ಎಲ್ಲ ಇಡೀ Hosaudrga ಸತ್ಭಕ್ತಾದಿಗಳೆಲ್ಲರೂ ಸೇರಿ ಈ ಸಂಭ್ರಮದಿಂದ ಕಾರ್ತಿಕೋತ್ಸವವನ್ನು ಶಿವನ ಆರಾಧನೆ ಪ್ರತಿ ವರ್ಷ ಇದೇ ರೀತಿ ಮುಂದುವರಿಲಿ ಅಂತ ಹೇಳ್ಕೊಂತ ಈ ಹೊಸದುರ್ಗದ ಜನರಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಆ ಶಿವನ ಕೃಪೆ ಎಲ್ಲರಿಗೂ ಇರಲಿ ಅಂತೇಳಿ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ.
ಬಂಧುಗಳು ಗರ್ಭದ ಸತಿಗಳನ್ನು
ತಂದು ಕೆಡವಿ ಅವಳ ಗರ್ಭವನ್ನು ಸೀಳಿ ಆ ಗರ್ಭದಲ್ಲಿರುವ ಪಿಂಡಾಂಡವನ್ನು ಕೆಳಗಿಳಿಸಿ ಆ ಗರ್ಭಕ್ಕೆ ಕಲ್ಲು ಮುಳ್ಳುಗಳನ್ನು ಪಿಂಡಾಂಡವಾಗಿ ತುಂಬ ದೇವ ಏ ಶಂಭುವೆ, ನೂರಾರು ತಿಂಗಳ ಪರ್ಯಂತರ ಪೂಜಿಸುತ್ತ ಒಂದ ಭವವರಿದು ನಿಂದ ನಿಲುಗಳನ್ನು ನಿಲ್ಲಿಸಿ ಅನೇಕ ಪವಾಡಗಳನ್ನು ಗೆಲ್ಲುತ್ತಿರುವಂತಹ ಕಡುಗಲಿಯ ಕಲಿವೀರಭದ್ರ ನಿನ್ನಯ ಪವಾಡವನ್ನು ಎಂತಪ್ಪ ವರ್ಣಿಸಲಿ. ಹೇ ದೇವ ಏ ಶಂಭುವೇ, ನವ ಒಂಬತ್ತು ಬರದಲ್ಲಿ ಸ್ಮರಿಸಿತ್ತು ಮಾಯಿ, ನವ ಒಂಬತ್ತು ಬರದಲ್ಲಿ ಸ್ಮರಿಸಿತ್ತು ಮಾಯಿ, ಅಮ್ಮನ ತಲೆಯನ್ನು ಓಳು ಮಾಡಿತು ಮಾಯಿ. ಹೇ ದೇವ ಏ ಶಂಭುವೇ, ಹಳ್ಳಕ್ಕೆ ಭಂಗ ತಂದಿಟ್ಟವಳು ಮಾಯಿ, ಇಡೀ ಜಗತ್ತನ್ನೇ ಮರಳುಗೊಳಿಸಿತ್ತು ಮಾಯಿ. ತಪ್ಪ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಮಾಯೆಯಲ್ಲ, ಹೆಣ್ಣು ಕಕ್ಕಸಿಯಲ್ಲ, ಹೆಣ್ಣು ಒಂದು ಕಪಿಲ ಸಿದ್ಧ ಮಲ್ಲಿಕಾರ್ಜುನಕ. ಫಲವೇ ತುಂಬವೇ ರುದ್ರ. ಹೇ ದೇವ ಏ ಶಂಭುವೆ, ಬರುತ್ತಾನೆ ಬರುತ್ತಾನೆ ಪುರಹರನ ಪುತ್ರ, ಬರುತ್ತಾನೆ ಬರುತ್ತಾನೆ ಗೌರಿಯವರ ಪುತ್ರ. ಇಂದಿ ಪರಮ ಪವಿತ್ರವಾದಂತಹ ಶುಭ ದಿನದಂದು ಈ Hosaudrga ಎಂಬ ಶುಭ ಕ್ಷೇತ್ರದ ಸದ್ಭಕ್ತ ಶಿವಶರಣ ಬಂಧುಗಳು ಒಗ್ಗೂಡಿಕೊಂಡು ನಡೆಸುತ್ತಿರುವ ಈ ಕಾರ್ತಿಕ ಮಹೋತ್ಸವಕ್ಕೆ ಯಾವ ನಮ್ಮಯ ಕಡುಗಲಿಯ ಕಲಿ ವೀರಭದ್ರ ತನ್ನಯ ತ್ರಿಪುರ ಮದ್ದಾಳ ಗದ್ದಿಗೆಯನ್ನು ಬಿಟ್ಟು ಯಾವ ರೀತಿ ಬರುತ್ತೆ.
GVTV, ಇದು ನಿಮ್ಮ ಧ್ವನಿ.